ಸ್ನೇಹಿತರೆ ನಮಸ್ತೆ. ಪ್ರತಿಯೊಂದು ಸ್ಕೂಲ್ ಬಸ್ಗಳು ಅತಿ ವೇಗದಿಂದ ಓಡಿಸುವಂಥ ವಿಚಾರಗಳನ್ನ ಪ್ರತಿಯೊಬ್ಬರು ಕೇಳಿದಿರಿ. ಇದು ವಿಜಯನಗರ ಥರ್ಡ್ ಸ್ಟೇಜು ಚೌಡೇಶ್ವರಿ ಟೆಂಪಲ್ ಹತ್ರ ಜಸ್ಟ್ ಬೇಕ್ ಮುಂದೆ ಆ ಬಸ್ಸು ಲೈನ್ನ ಕ್ರಾಸ್ ಮಾಡಿ ಆರ್ಕಿಡ್ ಸ್ಕೂಲ್ ಗಾಡಿ ನೋಡಿ, ಮಕ್ಕಳಿದ್ದಾರೆ ಒಳಗಡೆ. ಒಂದು ಝೊಮ್ಯಾಟೊ ಗಾಡಿಗೆ ಅಲ್ಲಿ ಹೊಡೆದು ಒಬ್ಬಂಗೆ ತುಂಬಾ ಕ್ರಿಟಿಕಲ್ ಆಗಿದೆ ಅವನ ಪರಿಸ್ಥಿತಿ. ಇವತ್ತು ಐಶ್ವರ್ಯ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಇದು ಈ ಮೂರನೇ ಆಕ್ಸಿಡೆಂಟು ಈ ಜಾಗದಲ್ಲಿ ಕಳೆದ ಒಂದು ವಾರದಲ್ಲಿ. ಇವರು ಯಾವುದೇ ರೀತಿಯ ಟ್ರಾಫಿಕ್ನ ರೂಲ್ಸ್ ಫಾಲೋ ಮಾಡಲ್ಲ. ಒಂದು ಸರ್ಕಲ್ ಐತೆ ಸಂಗಮ್ ಸರ್ಕಲ್, ಅದನ್ನ ಪೂರ್ತಿ ಸರ್ಕಲ್ ಆಗಿ ಟರ್ನ್ ಮಾಡಲ್ಲ, ಹಂಗೆ ಬರ್ತಾರೆ, ಸಡನ್ ಆಗಿ ಲೆಫ್ಟ್ಗೆ ತಗೋತಾರೆ. ಆ ಸರ್ಕಲ್ನ ಕ್ರಾಸ್ ಮಾಡೋವಂಥ ಕೆಲಸನೂ ಮಾಡಲ್ಲ. ಒಳಗಡೆ ಮುಗ್ಧ ಜೀವಗಳಿರ್ತವೆ. ಅಲ್ಲಿ ನೋಡಿ, ಅಲ್ಲಿ ಯಾವ ಮಟ್ಟಕ್ಕೆ ಆಗಿದೆ ಅಂದ್ರೆ ಪೂರ್ತಿ ವೈಟ್ ಲೈನಿಂದ ಹೊರಗಡೆ ಬಂದೇ ಹೊಡೆದಿದ್ದಾರೆ. ಡ್ರೈವರ್ ಹೇಳ್ತಾನೆ ಹಸು ಮಲಗಿತ್ತು ಬಂದೆ ಅಂತ. ಒಂದ್ ನಿಮಿಷ ವೆಯ್ಟ್ ಮಾಡ್ಬೋದಲ್ಲ, ಹಸು ಮಲಗಿರ್ತವೆ, ಹಸುಗಳು ಗೊತ್ತಾಗಲ್ಲ, ಡ್ರೈವರ್ ಗೊತ್ತಾಗಲ್ವಾ? ಇವತ್ತೇನಾದ್ರು ಒಂದ್ ಜೀವಕ್ಕೆ ಹೆಚ್ಚು ಕಮ್ಮಿ ಆಗಿದ್ರೆ, ಇಲ್ಲ ಮುಗ್ಧ ಮಕ್ಳು ಒಳಗಡೆ 10ರಿಂದ 12 ಮುಗ್ಧ ಮಕ್ಳಿದ್ದಾರೆ, ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರು? ಇದೇ ರೀತಿ ಓಮಿನಿ ಗಾಡಿಲಿ ಮೊನ್ನೆ ತಾನೇ ಇದೇ ಸಂಗಮ್ ಸರ್ಕಲ್ ಇಂದ ಮುಂದೆ ಪಾರ್ಕ್ ಮುಂದೆ ಒಂದು ಆಕ್ಸಿಡೆಂಟ್ ಆಗಿದೆ. ಅದು ಅಷ್ಟೇ, ಓಮಿನಿ ಪೂರ್ತಿ ಒಬ್ರು ಮಕ್ಳಿರ್ಲಿಲ್ಲ. ಏನಾದ್ರೂ ಮಕ್ಳಿದ್ದಿದ್ರೆ ಪ್ರತಿ ಒಂದ್ ಮಕ್ಳಿಗೂ ಏಟಾಯ್ತಿತ್ತು. ಇದುವರೆಗೂ ಜವಾಬ್ದಾರಿ ಯಾರು? ಇವರು ಸ್ಕೂಲ್ ಶಾಲಾ ವಾಹನಗಳಿಗೆ ಡ್ರೈವರ್ಗಳನ್ನ ತಗೋಬೇಕಾದ್ರೆ ಯಾರು ಕೇರ್ ತಗೋತಾರೆ? ಇವತ್ತು ಇಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಮಕ್ಳಿಗೆ ತಂದೆ ತಾಯಿ ಒಬ್ಬೊಬ್ರು ಮಕ್ಳಿರ್ತಾರೆ. ಇವತ್ತು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ತಗೋಬೇಕಾಗಿರೋರು ಯಾರು? ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಇಲ್ಲ ಆಗ್ತಾ ಇರೋಂತ ಯಾವುದೇ ಆಕ್ಸಿಡೆಂಟ್ ಆಗ್ಲಿ, ಇವರ ಅಜಾಗರೂಕತೆ ಡ್ರೈವರ್ಗಳಿಗಾಗ್ಲಿ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ನಾನು ಈ ಮೂಲಕ 11 ನ್ಯೂಸ್ ಆಫ್ ಮೈಸೂರಿಂದ ಕೇಳ್ಕೊತೀನಿ. ನಮಸ್ತೆ.